Hello friends, welcome to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂದ್ರೆ ಕ್ಲಾಸಿಕಲ್ ಡ್ಯಾನ್ಸ್ ಅಂದರೆ ಶಾಸ್ತ್ರೀಯ, ಭಾರತದಲ್ಲಿರುವಂತಹ ಶಾಸ್ತ್ರೀಯ ನೃತ್ಯಗಳ ಬಗ್ಗೆ ಏನು ಮಾಡೋಣಪ್ಪ ಅಂದ್ರೆ ತಿಳಿಯೋಣ. ಸೊ ಮೊದಲನೇದಾಗಿ ಇದೊಂದು ಸ್ಟೋರಿ ಥರ ನಾವು ಏನು ಮಾಡೋಣ, ಈ ಟ್ರಿಕ್ಕನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ದಿನ ತಮಿಳುನಾಡಿನ ದೇವಾಲಯದಲ್ಲಿ ಭರತನಾಟ್ಯ ಏನಪ್ಪ ಅಂದ್ರೆ ನೃತ್ಯವನ್ನು ಮಾಡ್ತಾಯಿದ್ರು. ಅವಳನ್ನು ನೋಡಿದ ಉತ್ತರ ಪ್ರದೇಶದ ಕಥಕ್ ಕತೆ ಕೇಳ್ತಾ ಕಥಕ್ ನೃತ್ಯವನ್ನು ಮಾಡ್ತಾಯಿದ್ರು. ಅದಾದ ನಂತರ ಅದರಲ್ಲಿ ಕೇರಳದ ಹಸಿರು ಅರಣ್ಯದಿಂದ ಏನಪ್ಪ ಮೂರ್ಖ ವರ್ಣ ಹಾಕಿದ ಕಲಾವಿದ ಕಥಕ್ಕಳಿಯನ್ನು ಪ್ರದರ್ಶಿಸಿದ. ಅದೇ ಕೇರಳ ನದಿ ತೀರದಲ್ಲಿ ಮೋಹಿನಿ ಸುಂದರಿ ನಾರಿಯೊಬ್ಬಳು ಮೋಹಿನಿಯಾಟ್ಟಂ ನೃತ್ಯವನ್ನು ಮಾಡ್ತಾಯಿದ್ಲು. ಆಂಧ್ರ ಪ್ರದೇಶ ಕುಚಿಪುಡಿ ಗ್ರಾಮದಿಂದ ಕುಚಿಪುಡಿ ನೃತ್ಯವನ್ನು ಏನು ಮಾಡ್ತಾಯಿದ್ಲಪ್ಪ ನೃತ್ಯವನ್ನು ನಡೀತಾ ಇತ್ತು. ಅಲ್ಲಿಂದ ಒಡಿಶಾಗೆ ದೇವಸ್ಥಾನಕ್ಕೆ ಶಿಲ್ಪಭಂಗಿಯಲ್ಲಿ ಓಡಿಸಿ ಒಡಿಸ್ಸಿ ನೃತ್ಯವನ್ನು ಕಂಡೆವು. ಅದೇ ರೀತಿ ಪರ್ವತ ನಡುವಿನ ಮಣಿಪುರದಲ್ಲಿ ಪ ಮಣಿಪುರ ಮೃದು ಮೃದುವಾಗಿ ಮಣಿಪುರಿ ನೃತ್ಯವನ್ನು ನಡೆಯಿತು. ಕೊನೆಗೆ ಅಸ್ಸಾಂನಲ್ಲಿ ಸತ್ರಿಯ ನೃತ್ಯವನ್ನು ಪ್ರದರ್ಶನವಾಯಿತು ಅಂತ ಹೇಳ್ಬೋದು. ಇದು ಎಕ್ಸಾಂಪಲ್ ಎಂಟು ನಾವು ಕ್ಲಾಸಿಕಲ್ ಡ್ಯಾನ್ಸ್ಗಳನ್ನು ನೋಡ್ತೀವಿ ಪ್ರಮುಖವಾದಂತಹ ಈ ಒಂದು ಇಂಪಾರ್ಟೆಂಟ್ ಆಗಿದೆ. ಅದೇ ರೀತಿ ಕರ್ನಾಟಕದ ಏನಪ್ಪ ಅಂದ್ರೆ ಯಕ್ಷಗಾನ ಅಂತ ನಾವು ಹೇಳ್ಬೋದು. ಇನ್ನು ಸುಮಾರು ಜಾನಪದ ನೃತ್ಯಗಳನ್ನು ಕೂಡ ನಾವು ಡೊಳ್ಳು ಕುಣಿತನೂ ಕೂಡ ಕೇಳ್ಬೋದಾಗಿದೆ. ಸೊ ಈ ಒಂದು ಇಷ್ಟ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಟ್ರಿಕ್ಕನ್ನು ಬರೆದಿಟ್ಕೊಳ್ಳಿ, ಯೂಸ್ ಆಗುತ್ತೆ. Thank you for watching this video.